ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವತ್ತು ಸಾಯಂಕಾಲನೇ ನೀವು ಪೂರ್ತಿಯಾಗಿ ಎಲ್ಲಿ ನೀವು ಲಕ್ಷ್ಮಿ ಕೂರಿಸ್ತೀರ ನೋಡಿ, ಆ ಜಾಗವನ್ನೆಲ್ಲ ನೀಟಾಗಿ ಸ್ವಚ್ಛ ಮಾಡಿಕೊಂಡು ಎಲ್ಲವನ್ನು ಜೋಡಿಸಿಟ್ಕೊಳ್ಳಿ ಸ್ನೇಹಿತರೆ. ಅರಿಶಿನ, ಕುಂಕುಮ, ಬಳೆ, ಅಕ್ಷತೆ, ಹಾಗೆಯೇ ದೀಪಸ್ತಂಭ ಹಾಕ್ಬೋದು, ಕಳಸ ಸ್ಥಾಪನೆ ಮಾಡೋದಕ್ಕೆ ಕಳಸ ಚೆಂಬು ಹಾಕ್ಬೋದು, ಅದ್ರ ಕೆಳಗಡೆ ತಟ್ಟೆ, ಅಕ್ಕಿ ಎಲ್ಲವನ್ನು ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಈಸಿ ಆಗುತ್ತೆ ನೀವು ಪೂಜೆ ಮಾಡೋದಕ್ಕೋಸ್ಕರ. ಹಾಗಾಗಿ ಕಂಕಣವನ್ನಾಗಲಿ ಅಥವಾ ಅರಿಶಿಣದ ದಾರವನ್ನಾಗಲಿ ಎಲ್ಲವನ್ನು ಇವತ್ತೇ ನೀವು ರೆಡಿ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನೀವು ಪೂಜೆ ಮಾಡೋದಕ್ಕೆ ಆರೂವರೆಯಿಂದ ಏಳುವರೆ ಒಳಗಡೆ ತುಂಬಾ ಒಳ್ಳೆ ಲಗ್ನ ಇದೆ, ಸಿಂಹ ಲಗ್ನ ಇದೆ. ಆ ಸಮಯದಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇನ್ನು ಮಾರ್ವಾಡಿಗಳು ಮಹಾಲಕ್ಷ್ಮಿಯನ್ನು ಯಾವ ರೀತಿಯಾಗಿ ವಶೀಕರಣ ಮಾಡ್ಕೊತಾರೆ, ವಶೀಕರಣ ಮಾಡ್ಕೊಳ್ಳೋದಕ್ಕೆ ಯಾವೆಲ್ಲ ವಸ್ತುಗಳನ್ನು ಅವರು ಪೂಜೆಗಿಟ್ಟು ನಂತರ ಮೇನ್ ಡೋರ್ ಅಂದರೆ ಮುಖ್ಯ ದ್ವಾರದ ಮೇಲೆ ಕಟ್ತಾರೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ದೀಪಾರಾಧನೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು ಇದು. ಇದರಿಂದ ನಾವು ದೀಪಾರಾಧನೆಯನ್ನು ಮಾಡಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಯಾವ ಟೈಮಲ್ಲಿ ಮಾಡಬೇಕು, ಯಾವ ಟೈಮಲ್ಲಿ ನಾವು ಮುಖ್ಯ ದ್ವಾರಕ್ಕೆ ಕಟ್ಟಬೇಕು, ಯಾವ ವಸ್ತುಗಳು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮಾರ್ವಾಡಿಗಳು ಅಂದ ತಕ್ಷಣ ಅವರೆಲ್ಲರೂ ಶ್ರೀಮಂತರಾಗಿರ್ತಾರೆ. ಅದಕ್ಕೆ ಕಾರಣ ಏನು ಅಂದರೆ ಅವರು ಕಷ್ಟಪಟ್ಟು ದುಡಿತಾರೆ ಸ್ನೇಹಿತರೆ. ಒಂದು ಶಾಪ್ ಅಂದ ತಕ್ಷಣ ನೋಡಿ, ಅವ್ರ ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಒಟ್ಟಿಗೆ ಸೇರಿ ದುಡಿತಾ ಇರ್ತಾರೆ, ಕಷ್ಟಪಟ್ಟು ದುಡಿತಾರೆ. ಅದ್ರ ಜೊತೆ ಒಂದು ಕೆಲಸ ಮಾಡ್ತಾರೆ. ಅವರು ಎಷ್ಟೇ ಟೈಮ್ ಆಯಿತು ಅಂದರೂ ರಾತ್ರಿ ಅವರು ಲೆಕ್ಕ ಬರೀದೆ ಮಲಗೋದೇ ಇಲ್ಲ, ಲೆಕ್ಕ ಬರೀದೆ ಊಟ ಸಹ ಮಾಡಲ್ಲ. ಹಾಗಾಗಿ ಅವರು ಮೊದಲು ಮಾಡುವಂಥದ್ದು ಲೆಕ್ಕ ಕರೆಕ್ಟಾಗಿ ಬರೀತಾರೆ. ನಾವು ಕೂಡ ಅದನ್ನು ಇನ್ನು ಮುಂದೆ ಆದರೂ ನಾವು ಪ್ರತಿದಿನವೂ ನಾವು ಏನು ಖರ್ಚು ಮಾಡ್ತಾಯಿದ್ರಿ, ಎಷ್ಟು ಉಳಿತಾಯ ಮಾಡ್ತಾಯಿದ್ರಿ ಅಂತ ಒಂದು ಲೆಕ್ಕದ ಬುಕ್ ಇಟ್ಟು ನಾವು ಲೆಕ್ಕವನ್ನು ಬರೆದ್ರೆ ನಮಗಾಗ ನಾವು ಎಷ್ಟು ಖರ್ಚು ಮಾಡ್ತಾಯಿದ್ದೀರಿ, ಅನ್ನೆಸೆಸರಿಯಾಗಿ ಯಾವುದಾದ್ರೂ ಖರ್ಚು ಮಾಡ್ತಾಯಿದ್ದೀರಿ ಅಂತ ನಮಗೆ ಗೊತ್ತಾಗುತ್ತೆ. ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಒಂದು ಗುಣ ಮಾರ್ವಾಡಿಗಳಲ್ಲಿ ಹೆಚ್ಚಾಗಿ ಯಾವುದಿರುತ್ತೆ ಅನ್ನೋದಾದರೆ, ಎಲ್ಲಾದರೂ ಗೋಶಾಲೆಗಳಿತ್ತು ಅಂದರೆ ಆ ಗೋಶಾಲೆಗಳಿಗೆ ಎಷ್ಟಾಗುತ್ತೋ ಅಷ್ಟು ಕೈಯಲ್ಲಿ ದಾನ ಮಾಡೋದಾಗಲಿ, ಎಲ್ಲಾದರೂ ಅನ್ನ ಸಂತರ್ಪಣೆ ನಡೀತಾ ಇದ್ದರೆ ಅಲ್ಲಿ ಹೋಗಿ ಅವರು ದಾನ ಮಾಡೋದಾಗಲಿ, ಅಥವಾ ಯಾವುದಾದ್ರೂ ಹಳೆ ದೇವಸ್ಥಾನಗಳು ನೀವು ಜೀರ್ಣೋದ್ಧಾರ ಆಗ್ತಾ ಇರುತ್ತೆ ನೋಡಿ, ಅಂತಹ ದೇವಸ್ಥಾನಗಳಿಗೆ ದಾನ ಮಾಡೋದು, ಈ ರೀತಿಯ ದಾನಗಳು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನವನ್ನು ಕೊಡ್ತಾ ಇರ್ತಾರೆ. ಅವ್ರು ಬಿಸ್ನೆಸ್ ಮಾಡಬೇಕಂದ್ರೂ ನೋಡಿ ಒಂದು ರೂಪಾಯಿ ಆ ಕಡೆ ಈ ಕಡೆ ಆಗೋದಕ್ಕೆ ಬಿಡಲ್ಲ, ಯಾರಿಗೂ ಒಂದು ರೂಪಾಯಿ ಎಕ್ಸ್ಟ್ರಾನೂ ಕೊಡಲ್ಲ. ಆ ರೀತಿಯಾಗಿ ಲೆಕ್ಕ ಅವ್ರಿಗೆ ಕರೆಕ್ಟಾಗಿ ಗೊತ್ತಿರುತ್ತೆ. ಯಾಕೆಂದರೆ ನಾವು ಈಗ ಯಾರಿಗೂ ಒಬ್ಬರಿಗೆ ಒಂದು ಐವತ್ತು ರೂಪಾಯಿ ಕೊಡೋದು, ನೂರು ರೂಪಾಯಿ ಕೊಡೋದು, ಹೇ ನೂರು ರೂಪಾಯಿ ತಾನೇ ಅಂತ ನಾವು ಬಿಟ್ಬಿಡ್ತೀರಿ. ಆದರೆ ಅವ್ರು ಆ ಥರ ಬಿಡಲ್ಲ. ಅವ್ರು ಕರೆಕ್ಟಾಗಿ ಲೆಕ್ಕ ಅಂದರೆ ಲೆಕ್ಕ ಸ್ನೇಹಿತರೆ. ಈ ರೀತಿಯಾಗಿ ಅವರು ಲೆಕ್ಕಾಚಾರ ಮಾಡಿ ಅವರು ಕಷ್ಟಪಟ್ಟು ದುಡಿದು ಮತ್ತು ಮಹಾಲಕ್ಷ್ಮಿನ ಈ ವಸ್ತುಗಳೆಲ್ಲ ಇಟ್ಟು ಪೂಜೆ ಮಾಡಿ ಅವರು ವಶೀಕರಣ ಮಾಡ್ಕೊತಾರೆ. ಅವರು ಮಹಾಲಕ್ಷ್ಮಿಗೂ ಅಷ್ಟೇ ತುಂಬಾ ಸ್ವೀಟ್ಸ್ ಇಡ್ತಾರೆ, ತುಂಬಾ ಸಿಹಿ ತಿಂಡಿಗಳನ್ನು ಇಟ್ಟು ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿಕೊಂಡು ತುಂಬ ಭಕ್ತಿ ಶ್ರದ್ಧೆಯಿಂದ ಅವರು ಮಹಾಲಕ್ಷ್ಮಿಯ ಹಾಡುಗಳನ್ನು ಹೇಳ್ಕೊಂಡು ಅಷ್ಟೋತ್ತರನ ಹೇಳ್ಕೊಂಡು ಮಧ್ಯರಾತ್ರಿ ಎಲ್ಲ ಪೂಜೆ ಮಾಡ್ತಾರೆ. ನೀವು ದೀಪಾವಳಿಲಿ ನೋಡಿರ್ಬೋದು, ಅವರು ಮಧ್ಯರಾತ್ರಿ ಅವರು ಪೂಜೆ ಮಾಡಿ ಮಹಾಲಕ್ಷ್ಮಿಯನ್ನು ವಶೀಕರಣ ಮಾಡ್ಕೊತಾರೆ. ಹಾಗಾಗಿ ಲಕ್ಷ್ಮಿ ಹಬ್ಬಗಳಲ್ಲಿ ನಾವು ಕೂಡ ಈಗ ವರಮಹಾಲಕ್ಷ್ಮಿ ಆಗ್ಬೋದು. ಹಾಗೆಯೇ ದೀಪಾವಳಿ ಲಕ್ಷ್ಮೀ ಪೂಜೆಯಲ್ಲೂ ನಾವು ಈ ರೀತಿಯಾಗಿ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಿ ನಾವು ಕೂಡ ನಾವು ಮಹಾಲಕ್ಷ್ಮಿನ ವಶೀಕರಣ ಮಾಡಿಕೊಂಡು ನಾವು ಕೂಡ ಶ್ರೀಮಂತರಾಗ್ಬೋದು. ಅವು ಯಾವ ವಸ್ತುಗಳು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಗೋಮತಿ ಚಕ್ರ. ಈ ಗೋಮತಿ ಚಕ್ರ ಗೋಮತಿ ನದಿಯಲ್ಲಿ ಮಾತ್ರ ಸಿಗುವಂಥದ್ದು. ಈ ಗೋಮತಿ ಚಕ್ರ ಸುದರ್ಶನ ಚಕ್ರವೆಂದು ಕೂಡ ಕರೀತಾರೆ. ಯಾಕೆಂದರೆ ಅದು ರೌಂಡ್ ಆಗಿರೋದ್ರಿಂದ ಇದನ್ನು ಸುದರ್ಶನ ಚಕ್ರ ಅಂತಲೂ ಕರೀತಾರೆ. ಇದು ಶ್ರೀಕೃಷ್ಣನ ಶಕ್ತಿಶಾಲಿ ಅಸ್ತ್ರವೆಂಬ ನಂಬಿಕೆ ಕೂಡ ಇದೆ. ಗೋಮತಿ ಚಕ್ರವನ್ನು ಮನೆ ಬಾಗಿಲಿಗೆ ಕಟ್ಟೋದ್ರಿಂದ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಕಡಿಮೆ ಆಗುತ್ತೆ, ಹಣಕಾಸಿನ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಇನ್ನು ಮನೆಯಲ್ಲಿ ಪದೇ ಪದೇ ಜಗಳಗಳು ನಡೀತಾ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಗೋಸ್ಕರ, ಹಣದ ಅಭಿವೃದ್ಧಿಗೋಸ್ಕರ ನಾವು ಈ ಗೋಮತಿ ಚಕ್ರ ಹನ್ನೆರಡು ಗೋಮತಿ ಚಕ್ರವನ್ನು ನಾವು ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಎರಡನೇ ವಸ್ತು ಯಾವುದು ಅನ್ನೋದಾದರೆ ಕವಡೆ. ಇದನ್ನು ಲಕ್ಷ್ಮೀ ಕವಡೆ ಅಂತಲೂ ಕರೀತಾರೆ. ಯಾಕೆಂದರೆ ಇದು ಅರಿಶಿಣ ಬಣ್ಣದಿಂದ ಇರುವಂಥ ಕವಡೆಗಳನ್ನು, ಅಂದರೆ ಯೆಲ್ಲೋ ಕಲರ್ ಕವಡೆಗಳನ್ನು ನೀವು ತೊಗೊಬೇಕಾಗತ್ತೆ. ಎಷ್ಟು ಕವಡೆ ಬೇಕು ಇದಕ್ಕೆ ಅನ್ನೋದಾದರೆ ಇದು ಕೂಡ ಹನ್ನೆರಡು ಕವಡೆಗಳು ಬೇಕಾಗತ್ತೆ ಸ್ನೇಹಿತರೆ. ಇದು ತುಂಬ ದೊಡ್ಡ ದೊಡ್ಡ ಕವಡೆ ಬೇಕು ಅಂತ ಇಲ್ಲ, ಚಿಕ್ಕದಾದರೂ ಪರವಾಗಿಲ್ಲ, ನೀವು ಹನ್ನೆರಡು ಕವಡೆ ಹಾಗೆಯೇ ಹನ್ನೆರಡು ಗೋಮತಿ ಚಕ್ರಗಳು ಬೇಕಾಗತ್ತೆ. ಇದ್ರ ಜೊತೆ ನಮಗೆ ಒಂದು ಲಕ್ಷ್ಮಿ ಕಾಯಿನ್ ಬೇಕಾಗತ್ತೆ. ನೀವು ಚಿನ್ನದ್ದಾದರೂ ಪರವಾಗಿಲ್ಲ ಅಥವಾ ಬೆಳ್ಳಿದಾದರೂ ಪರವಾಗಿಲ್ಲ, ಅಥವಾ ಚಿನ್ನದ್ದು ಬೆಳ್ಳಿದು ಇಲ್ಲ ಅಂದರೆ ತಾಮ್ರದ್ದು ಇರುತ್ತೆ ನೋಡಿ, ಫೈವ್ ರುಪೀಸ್ ಕಾಯಿನ್ ಬರುತ್ತಲ್ಲ ಅದನ್ನು ತೊಗೊಬೋದು. ಇಲ್ಲ ಅಂದರೆ ನೀವು ತಾಮ್ರದ ಕಾಯಿನ್ ಬರುತ್ತಲ್ಲ, ಹಳೆ ಕಾಯಿನ್ ಎಲ್ಲ ಬರ್ತಾಯಿತ್ತು, ಆ ಥರದ ಕಾಯಿನ್ ಕೂಡ ತೊಗೊಂಬೋದು. ಫೈವ್ ರುಪೀಸ್ ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಆ ಗೋಲ್ಡ್ ಕಾಯಿನ್ ಕೂಡ ನೀವು ತೊಗೊಂಡು ಈ ರೀತಿಯಾಗಿ ಒಂದು ಕೆಂಪು ಬಟ್ಟೆಯಲ್ಲಿ ಹನ್ನೊಂದು ಕವಡೆ, ಹನ್ನೊಂದು ಗೋಮತಿ ಚಕ್ರ, ಹಾಗೆಯೇ ಒಂದು five rupees coin gold coin ಕೂಡ ಇಟ್ಟು ನೀವು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ಮಹಾಲಕ್ಷ್ಮಿಯ ಮುಂದೆ ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಯಾವ ಟೈಮಲ್ಲಿ ಅಂದರೆ ನೀವು ಬೆಳಗ್ಗೆ ಈಗ ಪೂಜೆ ಮಾಡ್ತೀರಲ್ಲ, ಆ ಟೈಮಲ್ಲೂ ಕೂಡ ಒಂದು ತಟ್ಟೆಯಲ್ಲಿ ಅಮ್ಮನ ಮುಂದೆ ಇಟ್ಟು ಪೂಜೆ ಮಾಡ್ಬೋದು. ಅಥವಾ ಸಾಯಂಕಾಲ ನೀವು ಮಹಾಲಕ್ಷ್ಮಿನ ಕೂರಿಸಿ ಪೂಜೆ ಮಾಡ್ತೀನಿ ಅಂದರೆ ಸಾಯಂಕಾಲ ಕೂಡ ಪೂಜೆ ಮಾಡ್ಬೋದು. ಇನ್ನು ಎಷ್ಟು ದಿನ ಇರಬೇಕು ಇದು ಅನ್ನೋದಾದರೆ, ನೀವು ಈಗ ಎರಡನೇ ದಿನ ತೆಗಿತೀರಿ ಅಂದರೆ ಇವತ್ತು ಶುಕ್ರವಾರ ಪೂಜೆ ಮಾಡಿರ್ತೀರ, ಶನಿವಾರ ನೀವು ಮಹಾಲಕ್ಷ್ಮಿನ ತೆಗಿತೀರಿ, ಕಳಸವನ್ನು ಕದಲಿಸಿ ತೆಗಿತೀನಿ ಅನ್ನೋಗಾಗಿದ್ರೆ ನೀವು ಆ ಏನು ಕಳಸ ಎಲ್ಲ ತೆಗಿತೀರಲ್ಲ, ನಂತರ ಇದನ್ನು ಮನೆ ಬಾಗಿಲಿನ ಮೇಲೆ ಒಳಭಾಗದಲ್ಲಿ ಕಟ್ಟಬೇಕು. ಯಾವುದೇ ಕಾರಣಕ್ಕೂ ಹೊರಭಾಗದಲ್ಲಿ ಕಟ್ಟಬೇಡಿ, ಒಳಭಾಗದಲ್ಲಿ ಕಟ್ಟಬೇಕಾಗತ್ತೆ. ಇನ್ನು ನೀವು ಮೂರು ದಿನ ಕೂರಿಸ್ತೀನಿ, ಎರಡು ದಿನ ಕೂರಿಸಿ ಮೂರನೇ ದಿನ ಅಂದರೆ ಭಾನುವಾರ ವಿಸರ್ಜನೆ ಮಾಡ್ತೀನಿ ಅನ್ನೋರು ನೀವು ಸಂಡೇ ವಿಸರ್ಜನೆ ಆದಮೇಲೆ ನೀವು ಆ ಗಂಟನ್ನು ತೆಗೆದು ಮನೆಯ ಮೇನ್ ಡೋರ್ ಒಳಭಾಗದಲ್ಲಿ ಕಟ್ಟಬೇಕಾಗತ್ತೆ ಸ್ನೇಹಿತರೆ.
ಈ ರೀತಿ ಅದುವರೆಗೂ ನೀವು ಪೂಜೆ ಮಾಡ್ತಾ ಇರಬೇಕು. ಅಂದರೆ ಬೆಳಗ್ಗೆ ನೀವು ಪೂಜೆ ಮಾಡೋ ಟೈಮಲ್ಲಿ ಒಂದು ಪ್ರಸಾದವನ್ನು ಇಟ್ಟಿರ್ತೀರ, ಮತ್ತು ಮೂರು ದಿನ ಕೂರ್ಸೋರು ಸಾಯಂಕಾಲ ಪೂಜೆ ಮಾಡೋ ಟೈಮಲ್ಲಿ ಮತ್ತೆ ಬೇರೆ ಪ್ರಸಾದವನ್ನು ಇಡಬೇಕಾಗತ್ತೆ. ಹಾಗೆಯೇ ಸಾಯಂಕಾಲನೂ ಸ್ವಲ್ಪ ಹೂವನ್ನು ಹಾಕಿ, ಅಂದರೆ ನೀವು ಅಗರಬತ್ತಿಯಿಂದ ಕರ್ಪೂರದಿಂದ ಪೂಜೆ ಮಾಡ್ತೀರಲ್ಲ ಆ ಟೈಮಲ್ಲಿ ಈ ಗಂಟಿಗೂ ಕೂಡ ಪೂಜೆ ಮಾಡಬೇಕು. ನೀವು ಎಷ್ಟು ದಿನ ಇಟ್ಟಿರ್ತೀರ ಅಷ್ಟೂ ದಿನನೂ ಪೂಜೆ ಮಾಡಿದ್ದಾದಮೇಲೆ ನೀವು ಯಾ ಒಂದೇ ಎರಡನೇ ದಿನ ವಿಸರ್ಜನೆ ಮಾಡ್ತೀರಾ ಅಥವಾ ಮೂರನೇ ದಿನ ವಿಸರ್ಜನೆ ಮಾಡ್ತೀರಾ ಅಂದರೆ ವಿಸರ್ಜನೆ ಆದಮೇಲೆ ಆ ಗಂಟನ್ನು ತೆಗೆದು ಮನೆಯ ಒಳಭಾಗದಲ್ಲಿ ಕಟ್ಟಬೇಕಾಗತ್ತೆ. ನಂತರ ಪ್ರತಿದಿನವೂ ನೀವು ಮನೇಲಿ ಪೂಜೆ ಮಾಡ್ತೀರಲ್ಲ ಆ ಸಮಯದಲ್ಲಿ ಅಲ್ಲಿ ಹೋಗಿ ನೀವು ಆ ಗೋಮತಿ ಚಕ್ರ ಹಾಗೆಯೇ ಲಕ್ಷ್ಮೀ ಕಾಯಿನೆಲ್ಲ ಇಟ್ಟಿರ್ತೀರಲ್ಲ ಅದಕ್ಕೆ ನೀವು ಅಗರಬತ್ತಿಯಿಂದ ಪೂಜೆ ಮಾಡಬೇಕಾಗತ್ತೆ. ಮಾರ್ವಾಡಿಗಳ ಎಲ್ಲರ ಮನೆಯಲ್ಲೂ ಇದು ಇದ್ದೇ ಇರುತ್ತೆ. ಮನೇಲಿ ಹಾಕ್ಬೋದು ಅಥವಾ ಶಾಪ್ಗಳಲ್ಲಿ ಹಾಕ್ಬೋದು. ಈ ಗಂಟನ್ನು ಕಟ್ಟೇ ಇರ್ತಾರೆ. ಪ್ರತಿದಿನ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಕೂಡ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ರೀತಿಯಾಗಿ ಪೂಜೆ ಮಾಡಿ ನಂತರ ನಾವು ಈ ಗಂಟನ್ನು ನಾವು ನೀವು ಶಾಪಲ್ಲಿ ಇದೆ ಅಂದರೆ ನೀವು ಶಾಪಿಗೂ ಕೂಡ ಕಟ್ಬೋದು, ಮನೇಲಿ ಪೂಜೆ ಮಾಡಿ ತೊಗೊಂಡೋಗಿ ಶಾಪಲ್ಲೂ ಕೂಡ ಕಟ್ಬೋದು. ಹಾಗೆಯೇ ಎರಡು ಮಾಡ್ಕೊಳ್ಳಿ, ಮನೆಯಲ್ಲೂ ಕಟ್ಬೋದು ಮತ್ತು ಶಾಪಲ್ಲೂ ಕಟ್ಬೋದು. ಈ ರೀತಿಯಾಗಿ ಮಾಡಿಕೊಂಡು ನಾವು ಕೂಡ ಶ್ರೀಮಂತರಾಗೋಣ ಅಂತ ತಿಳಿಸ್ತಾ ಇನ್ನು ಈ ದೀಪಾರಾಧನೆ ಯಾವ ರೀತಿಯಾಗಿ ಮಾಡಬೇಕು, ಯಾವ ದೀಪ ಅಮ್ಮನಿಗೆ ತುಂಬಾ ಪ್ರಿಯವಾದದ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಲ್ಲಿಕಾಯಿ ದೀಪಾರಾಧನೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ನಲ್ಲಿಕಾಯಿ. ಹಾಗಾಗಿ ಐದು ನಲ್ಲಿಕಾಯಿನ ಇಲ್ಲಿ ತೊಗೊಂಡಿದ್ದೀನಿ. ನೀವು ಐದು ನಲ್ಲಿಕಾಯಿ ಅಥವಾ ಒಂಬತ್ತು ನಲ್ಲಿಕಾಯಿನ ತೊಗೊಂಡು ದೀಪಾರಾಧನೆನ ಮಾಡ್ಬೋದು. ಅದರಲ್ಲಿ ಸ್ವಲ್ಪ ಒಳಗಡೆ ಅಂದರೆ ನೀವು ಮೇಲೆ ತಿರುಳನ್ನು ತೆಗೆದು ಅದರಲ್ಲಿ ತುಪ್ಪದ ದೀಪವನ್ನು ನೀವು ಬೆಳಗಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಎಣ್ಣೆ ಹಾಕಕ್ಕೆ ಹೋಗ್ಬಿಡಿ, ತುಪ್ಪದ ದೀಪವನ್ನೇ ಬೆಳಗಬೇಕಾಗತ್ತೆ. ಇನ್ನು ಇದಕ್ಕೂ ಕೂಡ ಅರಿಶಿನ ಕುಂಕುಮ ಚೆನ್ನಾಗಿ ಮೊದಲು ನೀವು ಅಂಗಡಿಯಿಂದ ತೊಗೊಂಬಂದ ತಕ್ಷಣ ತೊಳ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸ್ಟೀಲು ಪ್ಲಾಸ್ಟಿಕ್ಕು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾವ ಟೈಮಲ್ಲಿ ದೀಪಾರಾಧನೆ ಮಾಡಬೇಕು ಅನ್ನೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಕಳಸ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೀರಲ್ಲ ಆ ಸಮಯದಲ್ಲೂ ಕೂಡ ಮಾಡ್ಬೋದು. ಅಕಸ್ಮಾತ್ ಆ ಸಮಯದಲ್ಲಿ ಆಗಲಿಲ್ಲ ಅಂದರೆ ನೀವು ಗೋಧೂಳಿ ಸಮಯದಲ್ಲಿ, ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ನೀವು ದೀಪಾರಾಧನೆಯನ್ನು ಮಾಡ್ಬೋದು. ಈ ದೀಪಾರಾಧನೆಯನ್ನು ಮಾಡಿ ಯಾವ ಮಂತ್ರವನ್ನು ಹೇಳ್ಕೊಬೇಕು ಅನ್ನೋದಾದರೆ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಬೇಕು. ನಿಮ್ಗೆ ಆಯಿತು ಅಂದರೆ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಬಂತು ಅಂದರೆ ಇಲ್ಲ ಅಂದರೆ ಆಡಿಯೋ ಹಾಕ್ಕೊಂಡಾದರೂ ನೀವು ಒಂದು ಐದು ನಿಮಿಷಗಳ ಕಾಲ ಮಹಾಲಕ್ಷ್ಮಿಯನ್ನು ಬೇಡ್ಕೊಳ್ಳಿ. ಮಹಾಲಕ್ಷ್ಮಿಯನ್ನು ಈ ದೀಪಾರಾಧನೆಯಿಂದ ಆರತಿಯನ್ನು ಮಾಡಿ. ನಲ್ಲಿಕಾಯಿ ಆರತಿ ಅಂದರೆ ತುಂಬಾ ಬಹಳ ಪ್ರಿಯವಾದದ್ದು. ಹಾಗಾಗಿ ನಲ್ಲಿಕಾಯಿ ದೀಪಾರಾಧನೆಗೆ ತುಂಬಾ ವಿಶೇಷವಾದ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಈ ದಿನ ಎರಡು ನಲ್ಲಿಕಾಯಿನ ಪ್ರಸಾದವಾಗಿ ಇಟ್ಟು, ಅಂದರೆ ನಲ್ಲಿಕಾಯಿ ಗುಳುಂಬ ಅಂತ ಬರುತ್ತಲ್ಲ ಅದನ್ನು ಕೂಡ ಪ್ರಸಾದವಾಗಿ ಇಡ್ಬೋದು. ಹಾಗೆಯೇ ನಲ್ಲಿಕಾಯಿ ದೀಪಾರಾಧನೆ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಅದ್ರ ಜೊತೆ ಕನಕಧಾರ ಸ್ತೋತ್ರವನ್ನು ಕೂಡ ಹೇಳ್ಕೊಬೇಕಾಗತ್ತೆ. ಹೀಗಾಗಿ ಎಲ್ಲರೂ ಮಹಾಲಕ್ಷ್ಮಿಯನ್ನು ಮನೆಗೆ ಬರಮಾಡ್ಕೊಳ್ಳಿ. ಮಹಾಲಕ್ಷ್ಮಿನ ಶಾಶ್ವತವಾಗಿ ಎಲ್ಲರ ಮನೆಯಲ್ಲಿ ಉಳಿಲಿ, ಅವರ ಕಷ್ಟಗಳನ್ನು ತೀರಿಸಿ ಅವರು ಎಲ್ಲರೂ ಶ್ರೀಮಂತರ ಆಗಲಿ ಅಂತ ನಾನು ಕೂಡ ಮಹಾಲಕ್ಷ್ಮಿ ಹತ್ರ ಬೇಡ್ಕೊತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.